ನಮಸ್ಕಾರ ವೀಕ್ಷಕರೇ ನೀವು ನೋಡ್ತಿದ್ದೀರ ಪ್ರಭಾ ನ್ಯೂಸ್ ಶಿರಾ ತಾಲೂಕಿನ ಕಾಮಗಿನಹಳ್ಳಿ ಗ್ರಾಮದಲ್ಲಿ ಮಳೆರಾಯನಿಗಾಗಿ ಕಳೆದ ಒಂದು ವಾರದಿಂದ ಮನೆ ಮನೆಗೆ ತೆರಳಿ ಮಳೆರಾಯ ನೀ ಬಾರಯ್ಯ ಎಂದು ಪ್ರಾರ್ಥಿಸಿ ಪೂಜಿಸಿದ್ದರು ಕಳೆದ ನಾಲ್ಕು ದಿನಗಳಿಂದ ಸುರಿದ ಭ ಭಾರಿ ಮಳೆಗೆ ಗ್ರಾಮಸ್ಥರು ಹರ್ಷ ವ್ಯಕ್ತಪಡಿಸಿದ್ದು ಮಳೆರಾಯನ ಪೂಜೆಯ ಸಂದರ್ಭದಲ್ಲಿ ಗ್ರಾಮಸ್ಥರು ನೀಡಿದ್ದ ಅಕ್ಕಿ ಬೇಳೆ ಸೇರಿದಂತೆ ಆಹಾರ ಪದಾರ್ಥಗಳನ್ನು ಬಳಸಿಕೊಂಡು ಗ್ರಾಮ ದೇವತೆ ಶ್ರೀ ದುರ್ಗಮ್ಮ ದೇವಿಗೆ ಪೂಜೆ ಸಲ್ಲಿಸಿ ನೂರಾರು ಜನರಿಗೆ ಅನ್ನ ಸಂದರ್ಪಣೆ ಮಾಡುವ ಮೂಲಕ ಮಳೆಯರಾಯನ ಹಬ್ಬವನ್ನು ವಿಶೇಷವಾಗಿ ಆಚರಿಸಿ ಸಂಭ್ರಮಿಸಿದರು ಈ ಸಂದರ್ಭದಲ್ಲಿ ಹೆಮ್ದೊರೆ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷ ಕಾಮಗುಂಡನಹಳ್ಳಿ ಪ್ರಾಥಮಿಕ ಕೃಷಿ ಪತ್ನ ಸಹಕಾರ ಸಂಘದ ಅಧ್ಯಕ್ಷ ಕೆ ಎನ್ ಮಂಜುನಾಥ್ ಹೆಮ್ದೊರೆ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷೆ ಲಕ್ಷ್ಮೀದೇವಿ ಸೇರಿದಂತೆ ನೂರಾರು ಮಹಿಳೆಯರು ಗ್ರಾಮಸ್ಥರು ಮಲೆರಾಯನ ಹಬ್ಬ ಆಚರಣೆಯಲ್ಲಿ ಪಾಲ್ಗೊಂಡಿದ್ದರು ನಮಸ್ಕಾರ ಗ್ರಾಮಸ್ಥರು ಇವತ್ತು ಒಂಬತ್ತು ದಿವ್ಸಿದ್ದ ನಮ್ಮ ಎಲ್ಲಾ ಊರಿನ ಗ್ರಾಮಸ್ಥರು ಎಲ್ಲಾ ಹೆಣ್ಮಕ್ಳೆಲ್ಲ ಊರಾಗ ಒಗ್ಗಟ್ಟಾಗಿ ಇವತ್ತಿಗೆ ಒಂಬತ್ತು ದಿವ್ಸಿದ್ದ ಮಳೆ ಇರ್ಲಿಲ್ಲ ಅವತ್ತು ಮಳೆ ಮಾಡುವಾಗ ಮಳೆ ಇರ್ಲಿಲ್ಲ ಇವತ್ತು ಎಷ್ಟೋ ಸಮಾಧಾನಕರವಾದಂತ ಒಂದು ಗ್ರಾಮದಾಗೆ ವಾತಾವರಣ ಮಳೆ ರಾಯ ಬಂದು ನಮಗೆ ಕರುಣಿಸಿದಾನೆ ಇದೇ ಮಳೆ ಇನ್ನೂ ಹೆಚ್ಚಿಂದಾಗಿ ಬಂದು ಆ ಜನ ನಮ್ಗೆ ದನ ಕರುಗಳಿಗೆ ಕುಡಿಯೋ ನೀರಿಗೂ ಎಲ್ಲರಿಗೂ ಕೆರೆ ಕುಂಟೆ ತುಂಬಿ ಮತ್ತೆ ಇನ್ನೊಂದ್ಸರಿ ಇದೇ ಜನ ಇದೇ ಗ್ರಾಮಸ್ಥರು ಇದೇ ಮಡ್ರೆ ಮಾಡಿರ ಜನದ ಮತ್ತೆ ಇನ್ನೊಂದ್ಸರಿ ಪೂಜೆ ಮಾಡಿಸ್ಕಂಬ್ಲಿ ಅಂತ ಹೇಳಿ ಈ ಸಂದರ್ಭದಾಗೆ ನಾನು ಗ್ರಾಮಸ್ಥರ ಪರವಾಗಿ ಹಾಗೂ ನಮ್ಮ ಎಲ್ಲರ ಜನಾಂಗದ ಪರವಾಗಿ ನಮ್ಮ ಊರಿನ ಗ್ರಾಮಸ್ಥರ ಪರವಾಗಿ ನಾನಾದ್ರೂ ದೇವರಲ್ಲಿ ಬೆಡ್ಕೊತಿದೀನಿ ಆ ದುರ್ಗಮ್ಮ ತಾಯಿ ಮಳರಾಯ ಇವತ್ತು ನಮ್ಮೂರಿಗೆ ಅವತ್ತು ಒಂಬತ್ ದಿವಸ ಇದ್ದಿದ್ದು ಮಳೆಗೂ ಇವತ್ತು ಎಷ್ಟೋ ಖುಷಿ ತಂದ್ಕೊಟ್ಟೈತೆ ಮುಂದೆ ಇದೇ ರೀತಿ ನಮಗೆ ಮಳೆ ಬಂದು ಕೆರೆ ಕುಂಟೆ ತುಂಬಿ ಕೋಡಿ ಬಿಳಿ ಅಂತ ಹೇಳಿ ಈ ಟೈಮ್ ಅಲ್ಲಿ ನಾವು ಆರೈಸ್ತೀವಿ ಇವತ್ತು ಗಾಮುಂಡಿ ಗ್ರಾಮದಲ್ಲಿ ನಾವು ಮಳರಾಯನ್ನು ಮಾಡಿರ್ತೇವೆ ಅದರ ಜೊತೆಗೆ ಜೂನ್ ಹತ್ತು ಬಂದಂತ ಮಳೆ ನಮಗೆ ಒಂದೂವರೆ ತಿಂಗಳು ಎರಡು ತಿಂಗಳು ಮಳೆ ಇರಲ್ಲ ಕೊರೋನಾ ಕೃಪೆ ನಮಗೆ ನಾವು ಮಳೆರಾಯನ್ ಮೇಲೆ ಎರಡು ಮೂರು ಸಾರಿ ಒಳ್ಳೆ ಮಳೆ ಆಗಿದೆ ಮೇಲಾಗಿ ಮಳೆರಾಯನ ಕೃಪೆ ಎಲ್ಲಾ ಜೀವರಾಶಿಗಳಿಗೂ ಬಹಳ ಅತ್ಯುತ್ತಮವಾಗಿ ಬೇಕೇ ಬೇಕು ಏಕೆಂದ್ರೆ ನೀರು ಅಂದ್ರೆ ಇವತ್ತು ನಮಗೆಲ್ಲ ಜೀವ ಏಕೆಂದ್ರೆ ನೀರಿನಿಂದಲೇ ಎಲ್ಲ ಒಂದು ಆದ ಕಾರಣ ನಮ್ಮ ಮಳೆ ನಮ್ಮ ಗ್ರಾಮದಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಪ್ರತಿಯೊಬ್ಬರೂ ಸಹಕರಿಸಿ ಮಳೆರಾಯನ್ನು ಸ್ಟಾರ್ಟ್ ಸ್ಟಾರ್ಟ್ ಮಾಡಿದ್ಮೇಲೆ ನಮಗೆ ಉತ್ತಮವಾದಂತ ಮಳೆ ಆಗಿದೆ ಆದ ಕಾರಣ ಇವತ್ತು ನಾವೆಲ್ಲಾ ಗ್ರಾಮಸ್ಥರು ಪ್ರತಿಯೊಂದು ಜನಾಂಗ ಸೇರಿ ಎಲ್ಲಾ ಜನಾಂಗದವರು ಸೇರಿ ಇವತ್ತು ವರ್ಷವೆಯನ್ನು ಮಾಡುತ್ತಿದ್ದೇವೆ ಅದ್ದೂರಿಯಾಗಿ ಬಹಳ ಅತ್ಯುತ್ತಮವಾಗಿ ಯಶಸ್ವಿಯಾಗಿ ಯುವಕರಾಗಿರ್ಬೋದು ಗ್ರಾಮಸ್ಥರಾಗಿರ್ಬೋದು ಪ್ರತಿಯೊಂದು ಜನಾಂಗವೂ ಸಮೇತ ನಮ್ಮ ಜೊತೆ ಕೈ ಜೋಡಿಸಿ ಇವತ್ತು ಯಶಸ್ವಿಯಾಗಿ ಯಶಸ್ವಿಯಾಗಿಗೊಳಿಸಿದ್ದಾರೆ ಆ ವರ್ಣನ ಕೃಪೆ ಸದಾ ಏ ರೀತಿ ಇರಲಿ ಅಂತ ಆ ಭಗವಂತನಲ್ಲಿ ಬೇಡ್ಕೊಡ್ತೀವಿ ಯಾಕೆಂದ್ರೆ ಸಕಲ ಜೀವರಾಶಿಗಳಿಗೂ ನೀರು ಬಹಳ ಅತ್ಯುತ್ತಮ ಯಾಕೆಂದ್ರೆ ಇವತ್ತು ಪ್ರತಿಯೊಂದು ಒಂದು ವ್ಯವಸಾಯಕ್ಕಾಗಿರ್ಬೋದು ಒಂದು ಕುಡಿಯ ನೀರಿಗಾಗಿರ್ಬೋದು ಒಂದು ಜೀವರಾಶಿಗಾಗಿರ್ಬೋದು ಪ್ರತಿಯೊಂದಕ್ಕೂ ಇವತ್ತು ನೀರು ಬಹಳ ಅತ್ಯುತ್ತಮವಾದಂತ ಒಂದು ಅಮೂಲ್ಯವಾದ ವಸ್ತು ಹಂಗಾಗಿ ನಮಗೆ ಏನು ಓದು ಭಾನುವಾರ ನಾವು ಮಡ್ರಿ ಸ್ಟಾರ್ಟ್ ಮಾಡಿದ್ರು ಪ್ರತಿಯೊಂದು ಮನೆ ಮನೆಗೆ ಹೋಗಿ ಎಲ್ಲಾ ನಮ್ಮ ಗ್ರಾಮದ ಹೆಣ್ಮಕ್ಕಳು ಆಮ ಶಿವಮ್ಮ ಸಿದ್ದಜ್ಜಿ ನಾಗಮ್ಮ ಇನ್ನ ಅನೇಕ ಮಹಿಳೆಯರು ಇವತ್ತು ಪ್ರತಿಯೊಂದು ಮನೆಗೂ ಹೋಗಿ ಮಳೆ ರಾಯನ್ನು ಹೊತ್ಕೊಂಡೋಗಿ ಅವ್ರ ಮನೆಯಲ್ಲಿ ಏನ್ ಕೊಟ್ಟಿರ್ತಾರೋ ಅವರು ಅಕ್ಕಿ ಆಗಿರ್ಬೋದು ಬೇಳೆ ಆಗಿರ್ಬೋದು ಅಥವಾ ಹಣದ ಸಹಾಯವಾಗಿರ್ಬೋದು ಅಥವಾ ಒಂದು ಬೆಲ್ ದಚ್ಚಾಗಿರ್ಬೋದು ಕೊಟ್ಟಿದ್ದಾರೆ ಆ ಕೊಟ್ಟಿರೋ ಒಂದು ಕೃಪೆಯಿಂದಲೇ ಇವತ್ತು ನಾವು ಇಷ್ಟು ಅದ್ದೂರಿಯಾಗಿ ಆಚರಿಸಕ್ಕೆ ಒಂದು ಮೂಲ ಕಾರಣ ಆಯ್ತು ಅದ್ರ ಜೊತೆಗೆ ನಮ್ಗೆ ವರ್ಣನ ಕೃಪೆಯೂ ಸಹ ಇವತ್ತು ಎರಡು ದಿವಸ ಒಳ್ಳೆ ಮಳೆ ಆಗಿದೆ ನಮ್ಗೆ ಆ ಭಗವಂತನ ಕೃಪೆ ನಮ್ಗೆ ಈ ವರ್ಣನ ಕೃಪೆ ಯಾವತ್ತು ಇದೇ ರೀತಿ ಇರಲಿ ಅಂತ ಆ ವರ್ಣರಾಯಿನಲ್ಲಿ ಬೇಡ್ಕೊಳ್ಕೊತಿ ಐವತ್ ಕೆಜಿ ಬಂದೆ ಆಮೇಲೆ ಸಣ್ಣಗೆ ಫಿಟ್ ಆಗಿದ್ದೀನಿ ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್ ಸಣ್ಣ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ ನೀವು ಸಣ್ಣ ಆಗ್ಬೇಕಾ ಹೆಲ್ದಿ ಆಗ್ಬೇಕಾ ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ ಹೇ ಸಣ್ಣ ಆಗೋದಿಕ್ಕೆ ಯಾವ್ದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ ಏನಾದ್ರು ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ ಖಂಡಿತ ಇಲ್ಲ ಯಾಕಂದ್ರೆ ಇದು ಕೆಮಿಕಲ್ ಫ್ರೀ ಸಣ್ಣ ಆಗಬೇಕು ಅಂದರೆ ಜೀನಿಸ್ಲಿಮ್ ಯೂಸ್ ಮಾಡಿ ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ